ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನ್ಸ. ನಾನಿವತ್ತು Mysore ಗೆ ಹೊರಟಿದ್ದೀನಿ. ಫಸ್ಟು ನಮ್ಮ ಪುರಿಗಾಲಿಯಿಂದ ನಾವು ಟಿ ನರಸೀಪುರಕ್ಕೆ ಆಟೋದಲ್ಲಿ ಹೋದ್ವಿ. ಅಲ್ಲಿಂದ ಹೋಗಿದ ತಕ್ಷಣ ಬಸ್ಸು ರೆಡಿ ಇತ್ತು Mysore ಗೆ. ಸೊ ನಾನು ನನ್ನ ತಂಗಿ ಇಬ್ಬರೇ ಹೋಗಿದ್ವಿ ಇವತ್ತು. ಮಕ್ಕಳನ್ನೇನು ಕರ್ಕೊಂಡೋಗಿರಲಿಲ್ಲ. ನೈಟ್ ಹೋಗಬೇಕಾಗಿತ್ತು, ಬಟ್ ಯಾರೂ ಕರ್ಕೊಂಡೋಗೋರು ಇರಲಿಲ್ಲ. ಸೊ ಹಾಗಾಗಿ ನಾನು ನನ್ನ ತಂಗಿನೇ ಬೆಳಗ್ಗೆನೇ ಹೋಗಿ ಬರೋಣ ಬಾ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ Mysore ಬಸ್ ಹತ್ತಿ ಟಿಕೆಟ್ನ ತೊಗೊಂಡ್ವಿ. ಒನ್ ಅವರ್ಗೆಲ್ಲ ನಾವು Mysore ಗೆ ರೀಚ್ ಆದ್ವಿ. ಸೊ ಹೋಗಿದ ತಕ್ಷಣ ಅಲ್ಲಿ ಆರ್ ಗೇಟಲ್ಲಿ ಇಳ್ಕೊಂಡ್ವಿ ನಾವು. ಗಾಂಧೀಜಿಯವ್ರದ್ದೊಂದು ಇದಿದೆ, ಅದನ್ನು ನೋಡಿಕೊಂಡು ಅದರ ಆಪೋಸಿಟೇ ಫ್ಲವರ್ ಶೋ ಇತ್ತು. ಸೊ ನನ್ನ ತಂಗಿ ಟಿಕೆಟ್ನ ತೊಗೊಂಬಂದ್ಲು. ಒಬ್ಬರಿಗೆ 50 ರುಪೀಸಲ್ಲಿ. ನಾನು ಅವಳು ಇಬ್ಬರಿದ್ದಿದ್ದರಿಂದ ಎರಡು ಟಿಕೆಟ್ನ ತೊಗೊಂಡ್ವಿ. ಸೊ ತೊಗೊಂಡು ಒಳಗಡೆ ಎಲ್ಲ ಹೋಗಿ ನೋಡಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ನಾನು ಅವಳು ಇಬ್ಬರು ಹೋದ್ವಿ. ನೋಡಿ, ಈ ಥರ
ಗಾಂಧೀಜಿ ಹಾಗೆ ಬೇರೆ ಬೇರೆ ಫ್ರೀಡಮ್ ಫೈಟರ್ಸ್ದು ಸ್ಟ್ಯಾಚ್ಯೂಸ್ನ ಮಾಡಿದ್ರು.
ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸುತ್ತ ಜಾಗ ಇತ್ತಲ್ವ, ಆ ಕಡೆ ಎಲ್ಲ ಈ ಥರ ಫ್ಲವರ್ಸಲ್ಲಿ ಅಲಂಕಾರನ ಮಾಡಿದರು. ಸೊ ನೋಡಿ, ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ಅವರ ಮಾಡಿದ್ದ ಪೇಷನ್ಸ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಸೊ ಫ್ರಂಟಲ್ಲಿ ಗಾಂಧಿ ಮಂಟಪ ಅಂತ ಬರೆದು ಈ ಥರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನೋಡಿಕೊಂಡು ನಾನು ಅಮ್ಮು ಇಬ್ಬರು ಹೊರಗಡೆ ಬಂದ್ವಿ. ಸುತ್ತ ದೊಡ್ಡ ಗ್ರೌಂಡ್ ಅಲ್ವಾ, ಸೊ ಹಾಗಾಗಿ ಅಲ್ಲೆಲ್ಲ ಫ್ಲವರ್ಸಲ್ಲಿ ಈ ಥರ ಮಾಡಿದರು. ಒಂದೊಂದು ಒಂದೊಂದು ಥರ ಚೆನ್ನಾಗಿ ಮಾಡಿದರು. ಇದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಹಾಗೆ ಫ್ರೀ ಬಸ್ಸು, ಅದ್ರದ್ದೆಲ್ಲನೂ ಥೀಮ್ ಇಟ್ಕೊಂಡು ಈ ಥರ ಫ್ಲವರ್ಸಲ್ಲಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ಇದು ಬಸವಣ್ಣನೂ ಕೂಡ ಮಾಡಿದರು. ಬಟ್ ಆದರೆ ತುಂಬ ದಿವಸ ಆಗಿದೆಯಲ್ವ ಮಾಡಿ, ಹಾಗಾಗಿ ಸ್ವಲ್ಪ ಎಲ್ಲ ಫ್ಲವರ್ಸ್ ಎಲ್ಲ ಹಾಳಾದಂಗಿತ್ತು. ಬಟ್ ಆದರೂ ನೋಡೋಕೆ ಚೆನ್ನಾಗಿತ್ತು. ಅದನ್ನೆಲ್ಲ ಮುಟ್ಟಬಾರ್ದು ಆ್ಯಕ್ಚುಲಿ, ಇಲ್ಲೆಲ್ಲ ಮುಟ್ಟಿ ಎಲ್ಲ ನೋಡ್ತಾರಲ್ವ, ಸೊ ಹಾಗಾಗಿ ಅದು ಬೇಗನೆ ಹಾಳಾಗಿಬಿಟ್ಟಿದೆ. ನೋಡಿ, ಸೂರ್ಯಕಾಂತಿ ಹೂವು ಎಲ್ಲನೂ ಫುಲ್ ಬಾಡೋದಂಗೆ ಆಗ್ಬಿಟ್ಟಿದೆ. ಹಾಗೆ ಒಂದು ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಕೂಡ ಇಲ್ಲಿ ಇದು ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು ಅದನ್ನು ಕೂಡ.
ಹಾಗೆ ಇಲ್ಲಿ dasara ಆನೆ ಅಂಬಾರಿನ ಹೊತ್ಕೊಂಡು ಹೋಗೋ ಥರ ಮಾಡಿದರು. ಅದು ಹೇಳಬೇಕು ಅಂದರೆ ಫ್ಲವರ್ಸ್ ಅಂತ ಅನಿಸೋದೇ ಇಲ್ಲ ನಾವು ವೀಡಿಯೋದಲ್ಲಿ ಫೋಟೋ ಎಲ್ಲ ಶೂಟ್ ಮಾಡುವಾಗ. ಇದು ಫ್ರಂಟಲ್ಲಿ ಬಂದು ಕಳಸ, ಹಾಗೆ ಈ ಕಡೆ ನವಿಲು ಫ್ಲವರ್ ಎಲ್ಲ ಇರೋ ಥರ ಮಾಡಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಇದು ಆಪರೇಷನ್ ಸಿಂಧೂರ್ದು ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ವೀಡಿಯೋ ಅಲ್ಲಿ ತುಂಬ ಜನ ಇದ್ರಲ್ವ, ಸೊ ಹಾಗಾಗಿ ದೂರದಿಂದನೇ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಈ ಕಡೆ ದೇವಿದು ಕೂಡ ವಿಗ್ರಹನ ಇಟ್ಟಿದ್ರು. ಅದಾದಮೇಲೆ ಸೈಡಲ್ಲೇ ಇಲ್ಲೂ ಕೂಡ ಫುಡ್ಸ್ ಎಲ್ಲ ಇಟ್ಟಿದ್ರು. ಬಟ್ ಗೇಮ್ಸು ಫುಡ್ಸ್ ಎಲ್ಲ ಇತ್ತು. ನಾವೇನು ಆಟ ಏನು ಆಡಲಿಲ್ಲ. ನನ್ನ ತಂಗಿ ಬಜ್ಜಿ ಬೇಕು ಅಂತಂದ್ಲು. ಆವಾಗ ತಾನೇ ಫ್ರೆಶ್ ಆಗಿ ಹಾಕ್ತಾಯಿದ್ರು. ಟೇಸ್ಟ್ ಚೆನ್ನಾಗಿತ್ತು. ಬಜ್ಜಿ ತೊಗೊಂಡು ತಿಂದ್ಬಿಟ್ಟು ಒಂದು ಸ್ವಲ್ಪ ಅಲ್ಲೇ ಸುತ್ತ ಏನೇನಿದೆ ಫುಡ್ಸು ನೋಡ್ಕೊಂಬರೋಣ ಅಂತ ಹೋದ್ವಿ. ಇವಳು ಬೇರೆ ಏನಾದರೂ ತಿಂತೀಯಾ ಅಂತಂದರೆ ಸುಮ್ಮನೆ ನೋಡ್ಕೊಂಡು ಬರೋಣ ಒಂದು ರೌಂಡು ಅಂತ ಕರ್ಕೊಂಡು ಹೋದ್ಲು. ಬಟ್ ಅದರಲ್ಲಿ ನಮಗೇನು ಅಷ್ಟೊಂದು ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಜಾಸ್ತಿ ಏನೂ ತಿನ್ನಲಿಲ್ಲ. ಆಮೇಲೆ ಇವಳು ಗೋಲ್ಗಪ್ಪ ಬೇಕು ಅಂತಂದ್ಲು. ಗೋಲ್ಗಪ್ಪನ ಕೊಡಿಸ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ತುಂಬ ಬಿಸಿಲಿತ್ತು. ಸೊ ಹಾಗಾಗಿ ಅದಾದಮೇಲೆ ಅರಮನೆ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಾಯಿದ್ವಿ. ಲೈಟ್ಸ್ ಎಲ್ಲ ಆನ್ ಆಗಿಬಿಟ್ಟಿತ್ತು. ಯಾರೋ ಆನ್ ಮಾಡಿದ್ರೋ ಅದೇ ಆನ್ ಆಗಿತ್ತೋ ಗೊತ್ತಿಲ್ಲ. ಬಟ್ ನಾವು ಅರಮನೆ ಒಳಗಡೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡುತ್ತೆ ಬೇರೆ ಕಡೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ನೋಡಿ, ಇದು ದೊಡ್ಡ ಗಡಿಯಾರ Mysore ಲ್ಲಿ. ಹಾಗೆ ಅದರ ಆಪೋಸಿಟ್ ರಾಜ್ಕುಮಾರ್ ಉದ್ಯಾನವನ ಇದೆ. ನಾವು ಅರಮನೆ ಒಳಗಡೆ ಹೋಗೋಕ್ಕಾಗಿಲ್ಲ. ಸೊ ಹಾಗೆ ಒಂದು ಸ್ವಲ್ಪ ದೂರ ನಡ್ಕೊಂಡು ಬಂದು ಫ್ರಂಟಿಗೆ ಬಂದ್ವಿ ನಾವು. ಫ್ರಂಟ್ ಗೇಟ್ ಹತ್ರ, ಅರಮನೆ ಫ್ರಂಟ್ ಗೇಟ್ ಹತ್ರ ದೂರದಿಂದನೇ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಲಾಸ್ಟ್ ಇಯರು ನಾನು ನೈಟ್ ಲೈಟಿಂಗ್ಸ್ ನೋಡೋದಕ್ಕೇ ಹೋಗಿದ್ದೆ. ಲಾಸ್ಟ್ ಇಯರೇ ನೋಡಿದ್ದೆ ನಾನು ಲೈಟಿಂಗ್ಸ್ನೆಲ್ಲ. ಸೊ ಇವಾಗ ನಾವು ಕೇಕ್ ಶೋ ಹಾಗೆ ಆಹಾರ ಮೇಳದ ಕಡೆಗೆ ಆಟೋದಲ್ಲಿ ಹೊರಟ್ವಿ. ಫಸ್ಟ್ ಹೋಗಿದ್ದು ನಾವು ಕೇಕ್ ಶೋಗೆ. ಇದೆಲ್ಲ ಕೇಕಲ್ಲೇ ಮಾಡಿರೋದು. ಅದು ಕೇಕಲ್ಲಿ ಮಾಡಿದ್ದಾರೆ ಅಂತ ಅನಿಸೋದೇ ಇಲ್ಲ. ಎಷ್ಟು ಚೆನ್ನಾಗಿ ಅದಕ್ಕೆ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಅವರಿಗೆ. ತುಂಬ ಅಂದರೆ ತುಂಬಾ ಖುಷಿಯಾಯಿತು ನನಗಂತೂ ಹೋಗಿದ್ದು. ಅಲ್ಲಿ ಬಂದು ಟಿಕೆಟು ಒಬ್ಬರಿಗೆ 60 ರೂಪಾಯಿ ಇತ್ತು. ಸೊ ಅಲ್ಲೂ ಕೂಡ ಟಿಕೆಟ್ನ ತೊಗೊಂಡು ನಾವು ಹೋದ್ವಿ. ನೋಡಿ, ಇದು ಪ್ರತಿಯೊಂದೂ ಕೂಡ ಅವರು ಕೇಕಲ್ಲೇ ಮಾಡಿರೋದು. ಸೊ ಇದು HAL building. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಅವ್ರಿಗೆ, ಹಾಗೆ ಅವ್ರ ಪೇಷನ್ಸ್ಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದರಲ್ಲಿ ರಶ್ ಇರುತ್ತಲ್ವ, ಸೊ ಹಾಗಾಗಿ ಅತ್ತೆ ಬೇಡ ನಾನು ನೋಡ್ಕೊತೀನಿ, ನೀವೇ ಹೋಗಿ ಬನ್ನಿ ಅಂತ ಅಂದರು. ಹಾಗೆ ಈ ಕಡೆ dasara ಆನೆ ಅಂಬಾರಿನ ಹೊತ್ಕೊಂಡು ಹೋಗೋ ಥರ ಮಾಡಿದ್ದಾರೆ. ಅದು ನೋಡಿದ್ರೆ ರಿಯಲಿ ಥರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅದಕ್ಕೆ. ನೋಡಿ, ಇದಂತೂ ರಿಯಲ್ ಹುಲಿ ಥರನೇ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮಕ್ಕಳನ್ನ ಕರ್ಕೊಂಬಂದಿದ್ರೆ ತುಂಬ ಖುಷಿ ಪಟ್ಟಿರೋರು. ಬಟ್ ಆದರೆ ರಶ್ ಇತ್ತಲ್ವ, ಹಾಗಾಗಿ ಬೇಡ ಅಂತ ಸುಮ್ಮನೆ ಆದೆ. ಹಾಗೆ ಈ ಕಡೆಯೂ ಕೂಡ ಫುಡ್ಸ್ ಎಲ್ಲ ಇಟ್ಟಿದ್ರು. ನಾವು ಅಲ್ಲೂ ಕೂಡ ಏನೂ ತಗೊಳ್ಳಿಲ್ಲ. ಸುಮ್ಮನೆ ಎಲ್ಲನೂ ಒಂದು ಸತಿ ನೋಡಿಕೊಂಡು ಆಪೋಸಿಟೇ ಇದೆ ಆಹಾರ ಮೇಳ, ಕೇಕ್ ಶೋ ಆಪೋಸಿಟೇ ಆಹಾರ ಮೇಳ. ಸೊ ಅಲ್ಲಿಗೆ ಹೋದ್ವಿ. ಒಂದು ಸೈಡೆಲ್ಲ ನಾನ್ ವೆಜ್ಜು, ಒಂದು ಸೈಡೆಲ್ಲ ವೆಜ್ ಇದೆ ಅಲ್ಲಿ. ನನ್ನ ತಂಗಿ ನವರಾತ್ರಿ ಟೈಮಲ್ಲಿ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದ್ದಕ್ಕೆ ಬೇಡ ನಾನ್ ವೆಜ್ ತಿನ್ನೋದು ಅಂತ ಅಂದ್ಬಿಟ್ಟು ವೆಜ್ ಕಡೆಗೆ ಹೋದ್ವಿ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು ಆಹಾರ ಮೇಳದಲ್ಲಿ. ಅಲ್ಲಿ ಏನು ತಿನ್ನೋಣ, ಏನು ತಿಂತೀಯ ಅಂತ ಕೇಳಿದಾಗ ಅವಳು ಮಶ್ರೂಮ್ ಬಿರಿಯಾನಿ ಹಾಗೆ ಮಶ್ರೂಮ್ ಕಬಾಬ್ ಕೇಳಿದ್ಲು. ಅದೊಂದು ತೊಗೊಂಡು ತಿಂದ್ವಿ. ಅದಾದಮೇಲೆ ಬೇರೆ ಏನಾದರೂ ಬೇಕಾ ಅಂತಂದೆ. ನನಗೆ ಬೇರೆ ಏನೂ ಬೇಡ, ಆಲ್ಮೋಸ್ಟ್ ಎಲ್ಲ ತಿಂದಿರೋ ಫುಡ್ಸೇ ಇತ್ತಲ್ವ, ಸೊ ಹಾಗಾಗಿ ಅಲ್ಲಿ ನಾವೇನು ತಗೊಳ್ಳಿಲ್ಲ ಅಲ್ಲಿ. ಹಾಗೆ ಈ ಕಡೆ I love ಆಹಾರ ಮೇಳ ಅಂತ ಹಾಕಿದ್ರು. ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ಲಿ, ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗೆ ನೋಡಿಕೊಂಡು ಸುತ್ತ ನಾವು ಬಸ್ ಸ್ಟಾಪ್ ಕಡೆಗೆ ನಡ್ಕೊಂಡು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗೋಣ ಅಂತ ಬರ್ತಾಯಿದ್ವಿ. ನೋಡಿ ಅವ್ರಿಗೆಲ್ಲ ಎಷ್ಟು ಕಷ್ಟ ಇರುತ್ತಲ್ವ, ನೋಡಿಬಿಟ್ಟು ತುಂಬಾ ಬೇಜಾರು ಅನ್ನಿಸ್ಬಿಡ್ತು ನನಗಂತೂ. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಂಡು ಕುತ್ಕೊಂಡಿರ್ತಾರೆ ಅವರು ರೋಡ್ ಸೈಡು. ಸೊ ಇದು ಮಹಾರಾಜ ಕಾಲೇಜು, ನಾವು ನಡ್ಕೊಂಡು ಹೋಗುವಾಗಲೇ ಸಿಕ್ತು. ಅದಾದಮೇಲೆ ನಾವು ಸಬರ್ ಬಸ್ ಸ್ಟ್ಯಾಂಡ್ಗೆ ನಾವು ಆಟೋದಲ್ಲಿ ಬಂದ್ವಿ. ಅಲ್ಲಿಂದ ಹೊಟ್ಟೆ ಯಾಕೋ ಹೆವಿ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಒಂದು ಗೋಲಿ ಸೋಡಾನ ತಗೊಂಡು ಕುಡಿದೆ. ಕುಡ್ಕೊಂಡು ಬಸ್ ಸ್ಟಾಪ್ಗೆ ಹೋಗಿ ಬಸ್ ಹತ್ತಿದ್ವಿ. ಬಸ್ ರಶ್ ಇತ್ತು, ನಮಗೆ ಸೀಟೇ ಸಿಗಲಿಲ್ಲ. ನಾವು ಊರಿಗೆ ಬರೋವರೆಗೂ 7 ಗಂಟೆ 7:30 ಆಗೋಗ್ಬಿಟ್ಟಿತ್ತು. ಇಬ್ಬರೇ ಹೋಗಿದ್ರಿಂದ ಬೇಗ ಬರಬೇಕಾಗಿತ್ತು. ಮನೇಲೆಲ್ಲ ಗಾಬರಿ ಆಗ್ತಾರಲ್ವ, ಸೊ ಹಾಗಾಗಿ ಆಟೋದಲ್ಲಿ ನಾವು ನರಸೀಪುರಕ್ಕೆ ಬಂದು ಅಲ್ಲಿಂದ ಆಟೋ ಹತ್ಕೊಂಡು ನಮ್ಮೂರಿಗೆ ಬಂದ್ವಿ. ನನ್ನ ತಮ್ಮ ಬಂದ ಆಮೇಲೆ ಪಿಕ್ ಮಾಡ್ದೆ ನಮ್ಮೂರಿಂದ ನಮ್ಮ ಮನೆಗೆ ಕರ್ಕೊಂಬಂದ.
ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಊಟನೂ ಕೂಡ ಮಾಡಿಕೊಂಡು ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಇವತ್ತಿಗೆ. ತುಂಬಾ ಎಂಜಾಯ್ ಮಾಡಿದ್ವಿ ನಾನು ನನ್ನ ತಂಗಿ Mysore ಗೆ ಹೋಗಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾವಿಬ್ಬರೇ ಫಸ್ಟ್ ಟೈಮ್ ನಾವು Mysore ಗೆ ಅಂದರೆ ಹೊರಗಡೆ ಹೋಗಿದ್ದಿದ್ದೇನೆ ಫಸ್ಟ್ ಟೈಮ್. ತುಂಬಾ ಖುಷಿ ಆಯಿತು ಎಲ್ಲನೂ ನೋಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much.